ಪ್ಯಾಲೆಸ್ತೇನ್ ಎದೆಗೆ Israel ಬಾಂಬ್, 20 ವರ್ಷಗಳಲ್ಲೇ ಅತಿ ದೊಡ್ಡ ದಾಳಿ. Gaza ಮಾದರಿ ಇರಾನ್ ಪ್ರಾಕ್ಸಿ, ಅಖಂಡ Israel. ಏನಿದು ಮಿಡಲ್ ಈಸ್ಟ್ನಲ್ಲಿ ಶುರುವಾಗಿರೋ ಹೊಸ WestBank ಯುದ್ಧ? ನಮಸ್ಕಾರ ಸ್ನೇಹಿತರೆ, ಸಾರ್ವಕಾಲಿಕ ಯುದ್ಧ ಭೂಮಿಯಾಗಿರೋ Israel ಈಗ ಮತ್ತೊಂದು ಯುದ್ಧಕ್ಕೆ ಚಾಲನೆ ಕೊಟ್ಟಿದೆ. ಒಂದು ಕಡೆ ಹಮಸ್ಗಳನ್ನ, ಮತ್ತೊಂದು ಕಡೆ ಹೆಜ್ಬುಲ್ಲಾಗಳನ್ನ ಅವರು ಫೈಟ್ ಮಾಡ್ತಾ ಇದ್ದಾರೆ. ಈಗ ಪ್ಯಾಲೆಸ್ತೇನ್ ಮೇಲೂ ಕೂಡ ಆಕ್ರಮಣ ಮಾಡಿದ್ದಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಪ್ಯಾಲೆಸ್ತೇನ್ ಅಂತ ಹೇಳಿದ್ರೆ ಎರಡು ಭೂಮಿಯ ತುಂಡು. ಒಂದು Israel ನ ಎಡಭುಜದ ಮೇಲಿರೋ WestBank, ಇನ್ನೊಂದು Israel ನ ಬಲಭಾಗದಲ್ಲಿ ಸಮುದ್ರ ತೀರದಲ್ಲಿರೋ Gaza ಪಟ್ಟಿ. Gaza ಪಟ್ಟಿ ಮತ್ತು WestBank ಎಲ್ಲವೂ ಸೇರಿ ಪ್ಯಾಲೆಸ್ತೇನಿ ನೆಲ ಅಂತ ಕರೆಸ್ಕೊಳ್ಳುತ್ತೆ. ಅದರಲ್ಲಿ ಪ್ಯಾಲೆಸ್ತೇನ್ನಲ್ಲಿ ಪ್ಯಾಲೆಸ್ತೇನಿ ಅಥಾರಿಟಿಯ ಅಡ್ಮಿನಿಸ್ಟ್ರೇಷನ್ ಇದೆ. Gaza ಪಟ್ಟಿಯಲ್ಲಿ ಹಮಾಸ್ನ ಪ್ರಾಬಲ್ಯ ಇದೆ. ಹಮಾಸ್ನವರು ಅದನ್ನ ಡಿಫ್ಯಾಕ್ಟೋ ರೂಲ್ ಮಾಡ್ತಾ ಇದ್ದಾರೆ. ಅಲ್ಲಿ ಬಡಿದಾಟ ಜಾಸ್ತಿ ಇರೋದು. ಈ ಕಡೆ ಪ್ಯಾಲೆಸ್ತೇನ್ ಅಥಾರಿಟಿ ರೂಲ್ ಮಾಡುವ ವೆಸ್ಟ್ ಬ್ಯಾಂಕ್ನಲ್ಲಿ Israel ಗೆ ಅಷ್ಟೊಂದು ಚಾಲೆಂಜಸ್ ಇರಲಿಲ್ಲ. ಅವ್ರನ್ನ ಇವರೇ ಒಂಥರ ಕಂಟ್ರೋಲ್ ಮಾಡೋ ಥರ ಪರಿಸ್ಥಿತಿ ಇತ್ತು, ಅದು ತೀರಾ ಇತ್ತೀಚಿನವರೆಗೆ. ಆದರೆ ಈಗ ಸಾವಿರಾರು ಇಸ್ರೇಲಿ ಸೈನಿಕರು WestBank ಒಳಗೂ ನುಗ್ಗಿ ಒಂದೊಂದೇ ಟಾರ್ಗೆಟ್ಗಳನ್ನು ಪುಡಿ ಮಾಡೋಕೆ ಶುರು ಮಾಡಿದ್ದಾರೆ. ಇದು Israel ಶುರು ಮಾಡಿರೋ ಯುದ್ಧ. ಇಲ್ಲಿ Gaza ಮಾದರಿಯ ಆಪರೇಷನ್ ಆಗಬೇಕು ಅಂತ ಖುದ್ದು Israel ವಿದೇಶಾಂಗ ಸಚಿವ Israel ಕಾಟ್ಸ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಈ ಕದನ ಜಾಗತಿಕವಾಗಿ ತೀವ್ರ ಸಂಚಲನಕ್ಕೆ ಕಾರಣ ಆಗಿದೆ. ಹಾಗಿದ್ರೆ Israel ಇನ್ನೊಂದು ಫ್ರಂಟ್ ಓಪನ್ ಮಾಡಿರೋದು ಯಾಕೆ? ಈಗ ಹೊಸದಾಗಿ ದಿಢೀರಂತ WestBank ಒಳಗೆ ನುಗ್ಗಿದ್ ಯಾಕೆ? ಈ ಒಂದು ಆಕ್ರಮಣ Israel ನಡೆಯ ಕುರಿತು, ಪ್ಯಾಲೆಸ್ತೇನಿ ಅಸ್ತಿತ್ವದ ಕುರಿತು ಚರ್ಚೆ ಹುಟ್ಟುಹಾಕಿರೋದು ಯಾಕೆ? ಈ ದಾಳಿ ಅನಿವಾರ್ಯನ, ತಂತ್ರಗಾರಿಕೆನ ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ಅರ್ಥ ಮಾಡ್ಕೊಳ್ತಾ ಹೋಗೋ ಪ್ರಯತ್ನವನ್ನ ಮಾಡೋಣ. ಈ ಅತ್ಯಂತ ಮುಖ್ಯವಾದ ಅತಿದೊಡ್ಡ ಜಿಯೋಪೊಲಿಟಿಕಲ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತೆ ನಮಗೆ ಮಾಹಿತಿ ಇರಬೇಕಲ್ಲ, ಹಾಗಾಗಿ ಗಮನ ಕೊಟ್ಟು ನೋಡ್ತಾ ಹೋಗಿ ಸ್ನೇಹಿತರೆ. WestBank ಮೇಲೆ ರಾತ್ರೋರಾತ್ರಿ ದಾಳಿ, 20 ವರ್ಷದಲ್ಲೇ ಅತಿದೊಡ್ಡ ಆಕ್ರಮಣ. ಸ್ನೇಹಿತರೆ, Gaza ಕದನ ಅಂತಿಮ ಹಂತಕ್ಕೆ ಬಂತು. ಮಿಡಲ್ ಈಸ್ಟ್ ಸ್ವಲ್ಪ ತಣ್ಣಗಾಗುತ್ತೆ ಅಂತ ಅಂದುಕೊಳ್ಳುವಷ್ಟರಲ್ಲಿ Israel ಮತ್ತೆ ಬೆಂಕಿಯನ್ನು ಜೋರು ಮಾಡಿದೆ. ಸೇನೆಯನ್ನು ವೆಸ್ಟ್ ಬ್ಯಾಂಕ್ಗೆ ನುಗ್ಗಿಸಿ ಡ್ರೋನ್ಗಳ ಮೂಲಕ, ಬುಲ್ಡೋಸರ್ಗಳ ಮೂಲಕ, ಯುದ್ಧ ವಿಮಾನಗಳ ಮೂಲಕ ದಾಳಿ ಮಾಡಲಾಗಿದೆ. ಸರಿರಾತ್ರಿಯಲ್ಲಿ ಸೈನಿಕರನ್ನು ಹೊತ್ತ ಯುದ್ಧ ವಾಹನಗಳು ವೆಸ್ಟ್ ಬ್ಯಾಂಕ್ಗೆ ನುಗ್ಗಿರೋ ದೃಶ್ಯಗಳು ಕಂಡುಬಂದಿವೆ. Israel ನ ವಿಶೇಷ ಮತ್ತು ರಹಸ್ಯ ಪಡೆಗಳು, ಇಸ್ರೇಲಿ ಬಾರ್ಡರ್ ಪೊಲೀಸರು ಎಲ್ಲರೂ ಆಪರೇಷನ್ ಶುರು ಮಾಡಿದ್ದಾರೆ. ವೆಸ್ಟ್ ಬ್ಯಾಂಕ್ನ ಉತ್ತರ ಭಾಗದಲ್ಲಿ, ಅಂದರೆ ಈಗ ನೀವು ಮ್ಯಾಪ್ನಲ್ಲಿ ನೋಡ್ತಾ ಇರ್ಬೋದು, ಜೆನಿನ್, ನೋರ್ಶಾಮ್ಸ್ ಹಾಗೂ ಟಾಲ್ಕರೆಮ್, ನಬ್ಲಾಸ್, ತುಬಾಸ್ ಮೇಲೆ Israel ಏರ್ ಸ್ಟ್ರೈಕ್ ಮಾಡಿದೆ. ಘಟನೆಯಲ್ಲಿ ಹತ್ತಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಈ ದಾಳಿಯಲ್ಲಿ ಜಿಹಾದಿ ಪಡೆಯ ನಾಯಕನೂ ಸೇರಿದ್ದಾನೆ ಅಂತ Israel ಹೇಳಿದೆ. ಪರಿಸ್ಥಿತಿ ಎಷ್ಟು ವಿಕೋಪಕ್ಕೆ ಹೋಗ್ತಾ ಇದೆ ಅಂದರೆ, Israel ದಾಳಿ ಶುರು ಮಾಡ್ತಿದ್ದ ಹಾಗೆ ಪ್ಯಾಲೆಸ್ತೀನಿ ಲೀಡರ್ ಮೊಹಮ್ಮದ್ ಅಬ್ಬಾಸ್ ತಮ್ಮ ಸೌದಿ ಪ್ರವಾಸವನ್ನು ಕ್ಯಾನ್ಸಲ್ ಮಾಡಿ Israel ಹಿಂದೆ ಸರಿಬೇಕು ಅಂತ ಒತ್ತಾಯಿಸ್ತಾ ವಾಪಸ್ WestBank ರಾಜಧಾನಿ ರಾಮಲ್ಲಾಗೆ ಓಡ್ ಬಂದಿದ್ದಾರೆ. ಆದರೆ Gaza ಮಾದರಿಯಲ್ಲಿ ದಾಳಿ ಮಾಡಬೇಕು, ಇದು ಯುದ್ಧ ಅಂತ Israel ಅಫಿಷಿಯಲ್ ಆಗಿ ವಾರ್ ಅನ್ನೋ ಪದವನ್ನ ಬಳಸಿದೆ ಈ ದಾಳಿಗೆ. ಇಲ್ಲಿ ನಿಮಗೆ ಪ್ರಶ್ನೆ ಮಾಡ್ಬೋದು, ದಿಢೀರಂತ Israel ಈ ಸೈಡ್ನಲ್ಲಿ ನುಗ್ಗೋಕೆ ಏನ್ ಕಾರಣ, ವೆಸ್ಟ್ ಬ್ಯಾಂಕಿಗೆ ಯಾಕೆ ನುಗ್ಗಿದ್ರು ಅನ್ನೋ ಪ್ರಶ್ನೆ ಬರ್ಬೋದು. ಯಾಕಂದ್ರೆ Israel ಅಕ್ಟೋಬರ್ 7ರಿಂದ ಅಂದ್ರೆ ಹಮಸ್ ಜೊತೆಗೆ ಯುದ್ಧ ಶುರುವಾದಾಗಿನಿಂದ ಇಲ್ಲಿ ಸೀಮಿತವಾಗಿ ರೇಡ್ ಮಾಡ್ತಾ ಇತ್ತು, ಸಣ್ಣ ಪುಟ್ಟ ದಾಳಿಗಳನ್ನ ಮಾಡ್ತಾ ಇತ್ತು. ಅದರಲ್ಲೇ 650ಕ್ಕೂ ಅಧಿಕ ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ ಅನ್ನೋ ಲೆಕ್ಕಗಳನ್ನ ಕೊಡ್ಲಾಗ್ತಾ ಇದೆ. ಆದ್ರೆ ಈಗ ಇದ್ದಕ್ಕಿದ್ದ ಹಾಗೆ ತೀವ್ರತೆ ಜಾಸ್ತಿ ಮಾಡಿದೆ. 2005ರ ಸೆಕೆಂಡ್ ಇಂತಿಫಾದ ಟೈಮ್ನಲ್ಲಿ ಅಂದ್ರೆ 20 ವರ್ಷಗಳ ಹಿಂದೆ Israel ಈ ರೀತಿ ಮಾಡಿತ್ತು. ಆ ಬಳಿಕ ಇದೇ ದೊಡ್ಡ ದಾಳಿ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ. ಈ ಕಡೆ ಇದು ಉಗ್ರರ ವಿರುದ್ಧದ ಕಾರ್ಯಾಚರಣೆ ಅಂತ Israel ಹೇಳ್ಕೊಂಡಿದೆ. Iran ತನ್ನ ಪ್ರಾಕ್ಸಿ ಗುಂಪುಗಳಿಗೆ Israel ನ ಮನೆ ಮುಂದೆ ಅಂದ್ರೆ ವೆಸ್ಟ್ ಬ್ಯಾಂಕ್ನಲ್ಲಿ ಗೂಡು ಕಟ್ಕೊಡ್ತಾ ಇತ್ತು. ಹಮಸ್ಗಳ ಮಾದರಿಯಲ್ಲೇ ಈಸ್ಟರ್ನ್ ಫ್ರಂಟ್ ಕಟ್ಟೋಕೆ ವೇದಿಕೆ ಸಿದ್ಧ ಮಾಡ್ತಾ ಇತ್ತು. ಹೀಗಾಗಿ ಅವುಗಳನ್ನು ಹೊಸಕೆ ಹಾಕ್ತಿದ್ದೀವಿ ಅಂತ Israel ಹೇಳಿದೆ. ಸ್ನೇಹಿತರೆ, ಹಾಗೆ ನೋಡಿದ್ರೆ Iran ಇಲ್ಲಿ ಏನೋ ಆಟ ಆಡಲೇ ಇಲ್ಲ ಮೊದಲು ಅಂತಲ್ಲ, ದಶಕಗಳಿಂದ ಈ ರೀತಿ ನಡೀತಾನೆ ಇದೆ. ಇತ್ತೀಚೆಗೆ Israel ರಾಜಧಾನಿ ಟೆಲ್ ಅವೀವ್ ನಗರದಲ್ಲಿ ಆತ್ಮಾಹುತಿ ದಾಳಿಯಾಗಿತ್ತು. ಆರಂಭದಲ್ಲಿ ಇದು ಗಾಜಾದಿಂದ ಬಂದಿದ್ದ ಉಗ್ರರ ಕೈವಾಡ ಅನ್ನೋ ಮಾತು ಕೇಳಿ ಬಂದಿತ್ತು. ಆದರೆ ತನಿಖೆಯಲ್ಲದು ವೆಸ್ಟ್ ಬ್ಯಾಂಕ್ನಿಂದ ಆಪರೇಟ್ ಆಗ್ತಿರೋ ಒಂದು ಉಗ್ರರ ಸೆಲ್ ಅಂತ ಆಮೇಲೆ ಗೊತ್ತಾಗಿತ್ತು. ಅದಾದ್ಮೇಲೆ Israel ಗೆ ಭಯ ಶುರುವಾಗಿರೋದು. ಅದಕ್ಕೆ ಕಾರಣ ಈ ವೆಸ್ಟ್ ಬ್ಯಾಂಕ್ನ ಒಂದಷ್ಟು ದೃಶ್ಯಗಳನ್ನು ನೀವು ಗಮನಿಸಿ. ಇಲ್ಲಿಂದ ಇಲ್ಲಿ ತನಕ ಹರಡ್ಕೊಂಡಿದೆ. 5655 ಸ್ಕ್ವೇರ್ ಕಿಲೋಮೀಟರ್ ಇರೋ ಈ ಭೂಭಾಗದಲ್ಲಿ 30 ಲಕ್ಷ ಜನ ವಾಸ ಮಾಡ್ತಾರೆ. ಉತ್ತರದಲ್ಲೂ Israel, ದಕ್ಷಿಣದಲ್ಲೂ Israel, ಪಶ್ಚಿಮದಲ್ಲೂ Israel ಇದೆ. ಪೂರ್ವದಲ್ಲಿ ಜೋರ್ಡನ್ ಜೊತೆಗೆ ಡೆಡ್ ಸಿ ಜೊತೆಗೆ ಬಾರ್ಡರ್ ಶೇರ್ ಮಾಡುತ್ತೆ. ಸೊ ಈ ವೆಸ್ಟ್ ಬ್ಯಾಂಕ್ನ ಉದ್ದಕ್ಕೂ ಪ್ಯಾಲೆಸ್ತೀನಿಗಳು ಹರಡಿಕೊಂಡಿದ್ದಾರೆ. ಇಲ್ಲಿಂದ Israel ನ ಯಾವುದೇ ಭಾಗವನ್ನು ಟಾರ್ಗೆಟ್ ಮಾಡೋಕೆ ಅವಕಾಶ ಇದೆ. ಅದು ಉಗ್ರರನ್ನ ನುಗ್ಗಿಸೋದಿರ್ಬೋದು ಅಥವಾ ಇಲ್ಲಿಂದ Israel ಮೇಲೆ Rocket ದಾಳಿ ಮಾಡೋದಿರಬಹುದು. ಎಲ್ಲ ರೀತಿಯಲ್ಲೂ Israel ನ ವಿರೋಧಿಗಳಿಗೆ ಈ ಜಾಗ ಅನುಕೂಲಕರ. ಹೀಗಾಗಿನೇ ಗಾಜಾದಷ್ಟೇ ಎಚ್ಚರಿಕೆಯಿಂದ ವೆಸ್ಟ್ ಬ್ಯಾಂಕನ್ನು ಕೂಡ Israel ಮಾನಿಟರ್ ಮಾಡ್ತಾ ಇತ್ತು. ಗಡಿಯುದ್ದಕ್ಕೂ ದೊಡ್ಡ ಮಟ್ಟದ ಸೇನೆ ನಿಲ್ಲಿಸ್ಕೊಂಡಿದ್ರು. ಆದರೆ ಈಗ Iran ಪ್ರಾಕ್ಸಿಗಳು ನೆಲೆ ಊರ್ತಿದ್ದಾರೆ ಅಂತ ಹೇಳಿ Israel ಹೇಳ್ತಾ ಇದೆ. ಸ್ನೇಹಿತರೆ, Israel ಹೇಳಿರೋ ಥರ ಈ ಜಾಗದಲ್ಲಿ Israel ವಿರೋಧಿಗಳೇನಾದರೂ ತಲೆ ಎತ್ತಿಬಿಟ್ರೆ ಅದು ಆ ದೇಶದ ಪಾಲಿಗೆ ಅತಿದೊಡ್ಡ ಮರಣ ಶಾಸನ ಅನ್ನೋದರಲ್ಲಿ ಯಾವುದೇ ಡೌಟ್ ಇಲ್ಲ. 41 ಕಿಲೋಮೀಟರ್ ಉದ್ದ, 12 ಕಿಲೋಮೀಟರ್ ಅಗಲ ಇರೋ ತುಂಡು ಗಾಜಾದಿಂದಲೇ Israel ಅಷ್ಟು ಸಮಸ್ಯೆ ಫೇಸ್ ಮಾಡ್ತಾ ಇದೆ. ವರ್ಷ ಕಳೀತಾ ಬಂದರೂ ಕೂಡ ಹಮಸ್ಗಳನ್ನು ಪೂರ್ಣವಾಗಿ ಮುಗಿಸೋಕಾಗಿಲ್ಲ. ಇಂಥ ಟೈಮ್ನಲ್ಲಿ ವೆಸ್ಟ್ ಬ್ಯಾಂಕು ಇನ್ನೊಂದು Gaza ಆಗಿಬಿಟ್ರೆ ಮುಂದೆ Israel ನ ಅಸ್ತಿತ್ವಕ್ಕೇನೆ ಕುತ್ತು ಬರುತ್ತೆ. ಈಗಲ್ಲ ಅಂದ್ರೂ ಕೂಡ ಇನ್ನು 10-20 ವರ್ಷಗಳಲ್ಲಿ ಒಳಗೆ ಸುರಂಗ ತೋಡ್ಕೊಂಡು Rocket ಲಾಂಚರ್ಗಳನ್ನು ಇಟ್ಕೊಂಡು ಮುಗಿ ಬೀಳ್ಬೋದು. ಜೋರ್ಡಾನ್ನಿಂದಲೂ ಅಥವಾ ಇನ್ನು ಯಾವುದೇ ಭಾಗದಿಂದಲೂ ಆಯುಧವನ್ನು ತರಿಸ್ಕೊಳ್ಳೋಕ್ಕೂ ಕೂಡ WestBank ಆಯಕಟ್ಟಿನ ಜಾಗದಲ್ಲಿದೆ. ಗಾಜಾದಲ್ಲಾದರೆ ಮೆಡಿಟರೇನಿಯನ್ ಸಮುದ್ರವನ್ನು ಬ್ಲಾಕ್ ಮಾಡ್ಬೋದು Israel. ಆದರೆ ವೆಸ್ಟ್ ಬ್ಯಾಂಕ್ಗೆ ಹೊರದೇಶದ ಗಡಿ ಇದೆ. ಜೋರ್ಡನ್ ರಾಜ Israel ಅಮೆರಿಕ ಜೊತೆಗೆ ಎಷ್ಟೇ ಚೆನ್ನಾಗಿದ್ರೂ ಕೂಡ ಅಲ್ಲಿನ ಜನರ ಮನಸ್ಸಲ್ಲಿ ಪ್ಯಾಲೆಸ್ತೀನ್ ಬಗ್ಗೆ ಸ್ವಲ್ಪ ಅನುಕಂಪ ಇದೆ. ಜೊತೆಗೆ Iran ಭೂಸೇನೆ ನುಗ್ಗಿಸಿ ದಾಳಿ ಮಾಡ್ತೀವಿ ಅನ್ನೋ ಹೊಸ ಘೋಷಣೆಯನ್ನ ಕೂಡ ಮಾಡಿದೆ. ಸೊ ಆ ರೀತಿ ಏನಾದರೂ ಆದರೆ, ಈಗಲ್ದೆ ಹೋದರೂ ಕೂಡ ಇನ್ನು ಯಾವಾಗಲಾದರೂ ಆ ರೀತಿ Israel ಮೇಲೆ Iran ಮುಗಿಬಿದ್ರೆ ಖಂಡಿತ ವೀಕ್ ಆಗುತ್ತೆ, ಕಷ್ಟ ಆಗುತ್ತೆ Israel ಗೆ. ಆಗ ಅವಕಾಶಕ್ಕಾಗಿ ಕಾದು ಕೂತಿರೋ ಈಜಿಪ್ಟ್, ಸಿರಿಯಾ, Lebanon ಗಳು ಕೂಡ Iran ಜೊತೆ ಸೇರಿಕೊಂಡು, ಕಡೆಗೆ ಜೋರ್ಡಾನ್ ಕೂಡ ಸೇರಿಕೊಂಡು Israel ಮೇಲೆ ಮುಗಿಬಿದ್ರೆ ಆಶ್ಚರ್ಯ ಇಲ್ಲ. ಆಗ ಮಿಡಲ್ ಈಸ್ಟ್ನ ರಾಜಕೀಯ ಲೆಕ್ಕಾಚಾರ ಕಂಪ್ಲೀಟ್ ತಲೆಕೆಳಗಾಗುತ್ತೆ. ಹೀಗಾಗಿ WestBank ವಿಚಾರದಲ್ಲಿ Israel ಮೈ ಮರೆಯದೆ ಆರಂಭದಲ್ಲೇ ನುಗ್ಗಿದೆ. ಇದು ಪ್ರಿಯೆಂಪ್ಟಿವ್ ಸ್ಟ್ರೈಕ್ ಅನ್ನೋ ಒಪಿನಿಯನ್ ಕೇಳಿ ಬರ್ತಾ ಇದೆ. ಆದರೆ ಒಂದಷ್ಟು ಆರೋಪಗಳು ಕೂಡ Israel ಮೇಲಿದೆ. ಅಖಂಡ Israel ಕನಸು, ಪ್ಯಾಲೆಸ್ತೇನ್ ನುಂಗೋಕೆ ಸ್ಕೆಚ್. ನಿಮ್ಗೆ ಗೊತ್ತಿರಬಹುದು, ಈ WestBank ಮೂರು ಮತಗಳ ಪಾಲಿಗೆ, ಯಹೂದಿ, ಇಸ್ಲಾಂ ಮತ್ತು ಕ್ರೈಸ್ತರ ಪಾಲಿಗೆ ತುಂಬಾ ಮಹತ್ವದ ಜಾಗ. ಯಾಕಂದ್ರೆ ಜೆರುಸಲೇಂ ಬರೋದೇ ಈ ವೆಸ್ಟ್ ಬ್ಯಾಂಕ್ನಲ್ಲಿ. ಸೊ ಪ್ರಾಕ್ಟಿಕಲಿ ಇದು ಈಗ Israel ಕಂಟ್ರೋಲ್ನಲ್ಲೇ ಇದ್ರೂ ಕೂಡ ಪ್ಯಾಲೆಸ್ತೇನ್ ಕೂಡ ಹಕ್ಕನ್ನ ಪ್ರತಿಪಾದನೆ ಮಾಡ್ತಾ ಇದೆ. ಜಗತ್ತೇನು ಮಾಡುತ್ತೆ, ಯಾರ ಪರ ನಿಲ್ದು ಅನ್ನೋ ಕನ್ಫ್ಯೂಷನ್ನಲ್ಲಿ ಇದು ಎಲ್ರಿಗೂ ಸೇರಿದ್ದು ಅಂತ ಜಗತ್ತು ಹೇಳುತ್ತೆ. ಹೀಗಾಗಿ ಉಗ್ರ ಕಾರ್ಯಾಚರಣೆಯ ಹೆಸರಲ್ಲಿ ಈ ಜಾಗವನ್ನು ಕಂಟ್ರೋಲಿಗೆ ತಗೊಂಡು ಅಲ್ಲಿ ಪ್ರಾಬಲ್ಯ ಸಾಧಿಸೋಕೆ Israel ಪ್ರಯತ್ನ ಪಡ್ತಿದೆ ಅನ್ನೋ ಆರೋಪವನ್ನು ಈಗ ಮಾಡಲಾಗ್ತಿದೆ. ಹಾಗೆ ನೋಡಿದ್ರೆ 1967ರಲ್ಲಿ, ಅಂದರೆ 6 ಡೇ ವಾರ್ ಟೈಮ್ನಲ್ಲಿ ಇದನ್ನು Israel ವಶಕ್ಕೆ ತಗೊಂಡಿತ್ತು. 82ರ ತನಕ ಇದು Israel ಕಂಟ್ರೋಲ್ನಲ್ಲಿತ್ತು. ಆ ಬಳಿಕ ಶಾಂತಿ ಒಪ್ಪಂದ ಆಗಿ Israel ಸೇನೆ ಅಲ್ಲಿಂದ ಎದ್ದು ಬಂದ ಮೇಲೆ Israel ಆಡಳಿತ ಹೊಸ ರೀತಿಯಲ್ಲಿ ಕೆಲಸ ಶುರು ಮಾಡ್ತು. ತನ್ನ ಸೆಟಲ್ಮೆಂಟ್ಗಳನ್ನು ಆ ಭಾಗದಲ್ಲಿ ಜಾಸ್ತಿ ಮಾಡ್ತಾ ಬಂತು. ಈಗ ಇಸ್ರೇಲಿ ಸೆಟಲ್ಮೆಂಟ್ಗಳ ಕತೆ ಹೇಗಾಗಿದೆ ಅಂದರೆ, ಅಷ್ಟು ದೊಡ್ಡ ವೆಸ್ಟ್ ಬ್ಯಾಂಕ್ನಲ್ಲಿ ಈಗ ಸಂಪೂರ್ಣ ಪ್ಯಾಲೆಸ್ತೇನ್ ಕಂಟ್ರೋಲ್ನಲ್ಲಿ ಇರೋದು ಕೇವಲ 18% ಜಾಗ ಮಾತ್ರ. ಆರೆಂಜ್ ಬಣ್ಣದಲ್ಲಿ ಕಾಣ್ತಿದೆ ನೋಡಿ, ಇದೆಲ್ಲ ಪ್ಯಾಲೆಸ್ತೇನ್. ಈಗ ಲೈಟ್ ಬ್ಲೂ ಬಣ್ಣದ್ದು Israel ಮತ್ತು ಪ್ಯಾಲೆಸ್ತೇನ್ ಇಬ್ಬರ ಕಂಟ್ರೋಲ್ನಲ್ಲೂ ಇದೆ, ಅಂದರೆ 22% ಭಾಗ. ಈ ಕಡೆ ಮರೂನ್ ಕಲರ್ನಲ್ಲಿರೋದು ಜೆರುಸಲೇಮ್. ಇದು ಎಲ್ರಿಗೂ ಸೇರಿದ್ದು, ಎಲ್ಲರೂ ಇಲ್ಲಿ ಪ್ರೇ ಮಾಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಇಟ್ಕೊಂಡಿದ್ದಾರೆ. ಇನ್ನುಳಿದ 60% ಜಾಗ ಇದೆಯಲ್ಲ, ಇದು ಸಂಪೂರ್ಣವಾಗಿ ಇಸ್ರೇಲಿಗರ ಕಂಟ್ರೋಲಿಗೆ ಬಂದ್ಬಿಟ್ಟಿದೆ. ಹೀಗಾಗಿ ಪ್ಯಾಲೆಸ್ತೇನಿಯರನ್ನೇ ಅಲ್ಪಸಂಖ್ಯಾತರನ್ನಾಗಿ ಮಾಡಿರೋ Israel ಈಗ Gaza ಮಾದರಿಯಲ್ಲಿ ದಾಳಿ ಮಾಡಿ ಅವರನ್ನ ನಿರಾಶ್ರಿತರನ್ನಾಗಿ ಮಾಡೋಕೆ, ಆ ಮೂಲಕ ಅದನ್ನು ನುಂಗೋಕೆ ಟ್ರೈ ಮಾಡ್ತಿದೆ ಅನ್ನೋ ಆರೋಪ ಮಾಡಲಾಗ್ತಾ ಇದೆ. ತನ್ನ ಅಖಂಡ Israel ಕನಸನ್ನು ನನಸು ಮಾಡೋಕೆ Israel ಪ್ರಯತ್ನ ಪಡ್ತಿದೆ ಅಂತ. ಆದರೆ ಇದು ಅಷ್ಟು ಸುಲಭನಾ? ಯಾಕಂದರೆ ಭಾರತ, ಚೀನಾ ಸೇರಿ 145 ರಾಷ್ಟ್ರಗಳು ಪ್ಯಾಲೆಸ್ತೇನನ್ನು ಒಂದು ಪ್ರತ್ಯೇಕ ಸ್ಟೇಟ್, ಸ್ಟೇಟ್ ಆಫ್ ಪ್ಯಾಲೆಸ್ತೇನ್, ಅದಕ್ಕೆ ಬೆಂಬಲವನ್ನು ಕೊಟ್ಟಿವೆ. ಅದರಲ್ಲೂ ಭಾರತ Israel ಹುಟ್ಟಿದಾಗಿನಿಂದಲೂ ಟೂ ನೇಷನ್ ಥಿಯರಿಯನ್ನು ಸಪೋರ್ಟ್ ಮಾಡ್ತಾ ಇದೆ. ಹೀಗಾಗಿ ಅಂಥ ದೇಶದ ಮೇಲೆ Israel ಆಕ್ರಮಣಕ್ಕೆ ಮುಂದಾದಾಗ ಭಾರತ ಮಾತನಾಡಬೇಕಾದ ಸಂದರ್ಭ ಬರಬಹುದು. ಜಗತ್ತು ಕೂಡ Israel ನ ಆಕ್ರಮಣಕಾರಿ ದೇಶ ಅಂತ ಪರಿಗಣಿಸೋಕೆ ಶುರು ಮಾಡಬಹುದು. ಆ ರಿಸ್ಕನ್ನು ಕೂಡ Israel ಫೇಸ್ ಮಾಡ್ತಾ ಇದೆ. ಹೀಗಾಗಿ Israel ಯಾವ ರೀತಿ ಹೆಜ್ಜೆ ಇಡುತ್ತೆ, ವೆಸ್ಟ್ ಬ್ಯಾಂಕ್ನ ಮೇಲೆ ಇನ್ನಷ್ಟು ದಾಳಿ ಮಾಡುತ್ತಾ ಅಥವಾ ಅವಕಾಶ ಸಿಕ್ಕಿದೆ ಅಂತ ತನ್ನ ಬಲವನ್ನು ಇನ್ನಷ್ಟು ಹೆಚ್ಚು ಮಾಡುತ್ತಾ, ಪೂರ್ತಿಯಾಗಿ Gaza, ವೆಸ್ಟ್ ಬ್ಯಾಂಕನ್ನು ಒಂದಲ್ಲ ಒಂದಿನ ಪೂರ್ತಿಯಾಗಿ ವಶಕ್ಕೆ ತಗೊಂಡು ಅಖಂಡ Israel ಮಾಡೋದೇ ತನ್ನ ಕನಸು ಅಂತ ಏನು Israel ನ ಬಲಪಂಥೀಯ ಯಹೂದಿಗಳು ನಂಬ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲೇ ಅಲ್ಲಿನ ಬಲಪಂಥೀಯ ಪ್ರಧಾನಿ ಮತ್ತು ಸರ್ಕಾರ, ನೆತನ್ಯಾಹು ಸರ್ಕಾರ ಹೆಜ್ಜೆ ಇಡ್ತಾ ಇದೆಯಾ ಅನ್ನೋ ಪ್ರಶ್ನೆಗಳು ಕೂಡ ಈಗ ಮನೆ ಮಾಡಿದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.